Shriram Jai Ram Jai Jai Ram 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 Shriram Jai Jai Ram Shriram Jai Ram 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 Jai Jai Ram Ram ಭಜನಾ ರಾಮ ಭಜನಾ ಸೀತಾರಾಮ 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 ಭಜನಾ.
ಓಂ ಅತಃ ಅಗ್ನೇಃ ಪ್ರವೇಶೇ ಅಗ್ನೇಃ ಓಂ ವಿಷ್ಣವೇ ನಮಃ. ಪ್ರಾವಿತಕಾಳಿತಾಜ್ಯಂ ಆಜ್ಯಪಾತ್ರೆ ನಿರೂಪ್ಯ.
ರಾಮ ಭಜನಾ ಸೀತಾರಾಮ ಭಜನಾ ರಾಮ ಭಜನಾ ಸೀತಾರಾಮ ಭಜನಾ. ಸಾಧು ಸಂತ ಕೆ ತುಮ ರಖವಾರೆ ಅಸುರ ನಿಕಂದನ ರಾಮ ದುಲಾರೆ ಅಷ್ಟ ಸಿದ್ಧಿ ನವನಿಧಿ ಕೆ ದಾತ ಅಸವರ ದೀನ ಜಾನಕಿ ಮಾತ ರಾಮ ರಸಾಯನ ತುಮರೇ ಪಾಸ ಸದಾ ರಹೋ ರಘುಪತಿ ಕೆ ದಾಸ ತುಮರೇ ಭಜನ ರಾಮ ಪಾವೆ ಜನ್ಮ ಜನ್ಮ ಕೆ ದುಃಖ ಬಿಸರಾವೆ ಅಂತ ಕಾಲ ರಘುಪತಿ ಪುರ ಜಾಯಿ ಜಹಾ ಜನ್ಮ ಹರಿ.
ಜೈ ಶ್ರೀರಾಮ್. ಈ ದಿನ ಅಯೋಧ್ಯೆ ರಾಮ ಮಂದಿರ ಪ್ರತಿಷ್ಠಾಪನೆ ಪ್ರಯುಕ್ತ ನಮ್ಮ Soundarya Lahari ಮಹಿಳಾ ಮಂಡಳಿಯ ವತಿಯಿಂದ ನಮ್ಮ ಶಿಷ್ಯಂದಿರು ಎಲ್ಲರೂ ಕೂಡ Srinagar ವೆಂಕಟರಮಣ ದೇವಸ್ಥಾನದಲ್ಲಿ ನಾವು ಈ ಕಾರ್ಯಕ್ರಮ, ಭಜನೆ, ಆ, ಹನುಮಾನ್ ಚಾಲೀಸ್ ಪಾರಾಯಣ ಎಲ್ಲನೂ ಕೂಡ ಇಲ್ಲಿ ಹಮ್ಮಿಕೊಂಡಿದ್ವಿ. ವಿಶೇಷವಾಗಿ ತುಂಬಾ ವಿಜೃಂಭಣೆಯಿಂದ ರಾಮನ ಪೂಜೆ ಮತ್ತೆ ಮೊದಲಿಗೆ ಆ, ನಗರ ಸಂಕೀರ್ತನೆಯನ್ನು ಮಾಡಿದ್ವಿ. ರಾಮನ ದೇವಸ್ಥಾನ, ಬಸ್ ಸ್ಟ್ಯಾಂಡ್ ಅಲ್ಲಿ ಆಂಜನೇಯ ದೇವಸ್ಥಾನ, ಆ, ಎಲ್ಲ ದೇವಸ್ಥಾನಗಳು ವೀಕ್ಷಣೆ ಕೊಟ್ಟು ಕೊನೆಯಲ್ಲಿ ವೆಂಕಟರಮಣ ದೇವಸ್ಥಾನದಲ್ಲಿ ನಾವು ಆ, ಪೂಜೆಯನ್ನು ಸಲ್ಲಿಸಿ ಭಗವಂತನಲ್ಲಿ ಭಗವಂತನ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿದ್ದೀವಿ. ಎಲ್ಲರಿಗೂ ಮತ್ತೊಮ್ಮೆ ರಾಮನ ಆಶೀರ್ವಾದ ಎಲ್ಲರಿಗೂ ಸದಾ ಇರಲಿ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.